ಮಾತಾಡಿದ್ರು.
ನಿಮ್ಮ ಅದೇ ನಿಮ್ ದೂರ ಏನ್ ಸರ್ ಇವತ್ತು ಇವತ್ತು
ನಮ್ದು ನಮ್ದು ದೂರ ಏನಿಲ್ಲ, ನಮ್ಗೆ ಪಿತ್ತಾರ್ಜಿತವಾಗಿ ಬಂದಿರೋ ಆಸ್ತಿ ಇದು.
ಓಕೆ ಜೋರಾಗಿ ಹೇಳಿ.
ಮರ್ಸಿದೇಗೌಡ ಮರ್ಸಿದೇಗೌಡ ಕೆಂಪಿರಮ್ಮ ಅಂತ ಪಿತ್ತಾರ್ಜಿತವಾಗಿ ಬಂದಿರೋ ಆಸ್ತಿ.
ಎಲ್ಲಿ ಇದು ಜಾಗ ಎಲ್ಲಿದೆ?
ಇದು ನುಣ್ಣೂರ್ ನುಣ್ಣೂರ್ ಗ್ರಾಮ, ನೆಳ್ಳೂರು ಪೋಸ್ಟ್, ವಿರೂಪಾಕ್ಷಪುರದ ಹೋಬಳಿ, ಚನ್ನಪಟ್ಟಣ ತಾಲೂಕು, ರಾಮನಗರ ಜಿಲ್ಲೆ. ಇಂಥ ಊರಲ್ಲಿ ನಾವಿದ್ದು ಇದನ್ನ ಖಾತೆ ಮಾಡಿಸ್ಕೋಬೇಕು ಅಂತ ನಮ್ಮ ತಂದೆ ಆರು ಏಳು ಎರಡ್ ಸಾವಿರದ ಹತ್ತರಲ್ಲಿ ನಿಧನ ಆದ್ರು. ಪೋತಿ ಖಾತೆ ಮಾಡಿಸ್ಕೋಬೇಕು ಅಂತ ನಾನು ವರದಿನ ಇಲ್ಲಿ ಸಲ್ಲಿಸ್ದೆ ನಮ್ಮ ತಾಯಿ ಕಡೆಯಿಂದ.
ಹ್ಮ್.
ಅದನ್ನು ಕೊಟ್ಟಾಗಿ ಮೂರ್ ತಿಂಗಳಾದ್ರೂ ಅವ್ರು ಖಾತೆ ಮಾಡ್ಕೊಟ್ಟಿಲ್ಲ.
ಹ್ಮ್
ಆಗ ಯಾವ ಉದ್ದೇಶದಿಂದ ನೀವು ಖಾತೆ ಮಾಡ್ಕೊಡ್ತಾ ಇಲ್ಲ ಅಂತ ನಾವು ಕೇಳಿದಾಗ ಎಲ್ಲ ಅದಕ್ಕೆ ಉತ್ತರ ಕೊಡ್ಲಿಲ್ಲ. ಆಗ ನಾನು ಮಾಹಿತಿ ಹಕ್ಕಲ್ಲಿ ನಾನು ಎಲ್ಲಾ ಡಾಕ್ಯುಮೆಂಟ್ ತಗೋಬೇಕು, ಮೂವತ್ತೆರಡು ಎಕರೆ ಅಕ್ರಮ ಖಾತೆ ಆಗೋದಲ್ಲ ಅಂದ್ಬಿಟ್ಟು ನಾನು ಮಾಹಿತಿ ಹಕ್ಕಲ್ಲಿ ಕೇಳ್ಕೊಂಡೆ.
ಹ್ಮ್.
ಮಾಹಿತಿ ಹಕ್ಕಲ್ಲಿ ಕೇಳ್ಕೊಂಡಾಗ ಎಲ್ಲಾ ಡಾಕ್ಯುಮೆಂಟ್ಸ್ ನ ಒಂದು ವರ್ಷದಲ್ಲಿ ಮೂವತ್ತೆರಡು ಎಕರೆಗೆ ಮಾಹಿತಿ ಕೊಟ್ರು.
ಹ್ಮ್
ಎಲ್ಲ ತಗೊಂಡಾಗ ನಕಲಿ ಮರಣ ಪತ್ರ, ನಕಲಿ ವಂಶವೃಕ್ಷ, ನಕಲಿ ದಾಖಲೆಗಳನ್ನ ಸೃಷ್ಟಿ ಮಾಡಿ ಫೋರ್ಜರಿ ಸೈನ್ ಹಾಕಿ ಅವರು ಖಾತೆ ಮಾಡಿಸ್ಕೊಂಡ್ರು.
ಹ್ಮ್ ಹ್ಮ್.
ಆಗ ನಾನು ತಹಸೀಲ್ದಾರ್ ಹತ್ರ, ಸುದರ್ಶನ್ ಸಾರ್ ಅಂತಿದ್ರು ತಹಸೀಲ್ದಾರ್, ಅವ್ರನ್ನ ಭೇಟಿಯಾಗಿ ಇದು ಹೆಂಗ್ ಖಾತೆ ಆಯ್ತು ಅಂತ ಎಲ್ಲ ಕೇಳಿದಾಗ, ನೋಡಪ್ಪ, ಎಲ್ಲ ನಕಲಿಗಳನ್ನ ಹಾಕಿ ಎಂ ಆರ್ ಗಳನ್ನ ಚೇಂಜ್ ಮಾಡ್ಕೊಂಡವ್ರೆ, ನಾನು ಎಲ್ಲಾ ಡಾಕ್ಯುಮೆಂಟ್ಸ್ ನೀನು ಕೊಟ್ಟಿದ್ದೀನಿ, ಈ ಹಿಂಬರ ತಗೊಂಡೋಗಿ ಕೊಟ್ರೆ ಖಂಡಿತ ನಿನಗೆ ನ್ಯಾಯ ಸಿಗ್ತದೆ ಅಂತಂದ್ರು.
ಹ್ಮ್. ಹ್ಮ್ ಹ್ಮ್. ಹ್ಮ್.
ಆಗ ನಾನು ಎ ಸಿ ಕೋರ್ಟ್ ಹಾಕೊಂಡು ಎ ಸಿ ಕೋರ್ಟ್ಗೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಹಾಕೊಂಡೆ.
ಹ್ಮ್ A C court
ಎ ಸಿ ಕೋರ್ಟ್ ಹಾಕೊಂಡಾಗ ಎರಡ್ ಸಾವಿರದ ಒಂಬತ್ತರಲ್ಲಿ, ಎರಡ್ ಸಾವಿರದ ಹತ್ತೊಂಬತ್ತು ಇಪ್ಪತ್ತರಲ್ಲಿ ಹಾಕೊಂಡೆ.
ಎಷ್ಟನೇ ಇಸ್ವಿಲ್ ಹಾಕಿದ್ರಿ? ಹಾ.
ಎರಡ್ ಸಾವಿರದ ಹತ್ತೊಂಬತ್ತು ಇಪ್ಪತ್ತರಲ್ಲಿ ಹಾಕೊಂಡಾಗ ನನಗೆ ಇಪ್ಪತ್ತಾರು ಏಳು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಅಕ್ರಮ ಖಾತೆಯನ್ನ ಯಥಾಸ್ಥಿತಿ ಕಾಪಾಡಿ ಅಂದ್ಬಿಟ್ಟು ನಮ್ಮ ಅಜ್ಜಿ ತಾತನ ಹೆಸರಿಗೆ ವಾಪಸ್ ಕುಣಿಸಿದ್ರು.
ಹ್ಮ್.
ಆದ್ರೆ ಮರ್ಸಿದೇಗೌಡ ಕೆಂಪಿರಮ್ಮಂದು ಇಲ್ಲಿ ಮ- ನೋಂದಣಿ ಅಧಿಕಾರಿನಲ್ಲಿ ಎಂಟ್ರಿನೇ ಆಗಿಲ್ಲ.
ಹ್ಮ್
ನಕಲಿ ಮರಣ ಪತ್ರಗಳನ್ನ ಹಾಕಿ ಅವರು ಖಾತೆ ಮಾಡಿಸ್ಕೊಂಡಿದ್ದಾರೆ. ನಾನು ಮರಣ ಪತ್ರ ಇದರಲ್ಲಿ ಕೇಳಿದಾಗ ಮರಣ ಪತ್ರನ ಗ್ರಾಮದ ಲೆಕ್ಕಾಧಿಕಾರಿಯಿಂದ ಪಡೆದಿರೋದ್ರಿಂದ ನಮ್ಮಲ್ಲಿ ಲಭ್ಯ ಇಲ್ಲ ಅಂದ್ಬಿಟ್ಟು ಮರ್ಸಿದೇಗೌಡ ಕೆಂಪಿರಮ್ಮ ಅಂತ ಕೊಡ್ಲಿಲ್ಲ. ಎಂಡಸ್ಮೆಂಟ್ ಕಾಪಿ ಕೊಟ್ರು. ಆಗ ಆ ಎಂಡಸ್ಮೆಂಟ್ ಕಾಪಿ ಇಸ್ಕೊಂಡು ಕೋರ್ಟ್ ಹಾಕೊಂಡೆ.
ಹ್ಮ್
ಎ ಸಿ ಕೋರ್ಟ್ಗೆ ಹೋದೆ, ಮತ್ತೆ ಇ ಒ ಕೋರ್ಟ್ ಹಾಕೊಂಡೆ. ಇ ಒ ಕೋರ್ಟ್ ನಲ್ಲಿ ಓ ಎಸ್ ಹದಿನಾಲ್ಕು ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೊಂದರಲ್ಲಿ ಇದನ್ನು ಫೈಟ್ ಮಾಡಿದೆ.
ಹ್ಮ್
ಇದು ನಕಲಿ ಖಾತೆ ಅಂತ ಗೊತ್ತಾಗಿ ಫೋರ್ಜರಿ ಖಾತೆನ ವಜಾಕರಿಸಿ ನಮ್ಮ ತಂದೆ ಪುಟ್ಲಿಂಗೋಣ ಹೆಸರಿಗೆ ಯಥಾಸ್ಥಿತಿ ಕಾಪಾಡಿದ್ರು. ಮತ್ತೆ ಅದೇ ರೀತಿ ಬಂದಾಗ ನನ್ನ ಮನೆ ಪಕ್ಕ ಖಾಲಿ ಜಾಗ ಇದೆ. ನಮ್ಮ ತಾಯಿಗೆ ಏಜ್ ಆಗದೆ ಅನ್ಬಿಟ್ಟು ಶೌಚಾಲಯ ಮಾಡ್ಸೋಕೆ ಅಂತ ಹೋದೆ. ಪಿ ಡಿ ಒನೆಯಲ್ಲಿ ಇಲ್ಲಿ ಇವರಲ್ಲಿ ಈ ಓನೆಯಲ್ಲಿ ಯಾವುದೇ ನನಗೆ ಸಹಕಾರ ಕೊಡ್ತಾ ಇಲ್ಲ ಶೌಚಾಲಯ ಮಾಡ್ಕೊಡೋಕೆ.
ಹ್ಮ್
ಎಲ್ಲ ಪ್ರತಿವಾದಿಗಳ ಕಡೆ ಪರ- ಪರವಾಗಿ ಇದ್ದರೆ ಹೊರತು ನನಗೆ ನ್ಯಾಯ ದೊರಕಿಸಿ ಕೊಡ್ತಾ ಇಲ್ಲ. ಮತ್ತೆ ನಾನು ಎ ಸಿ ಕೋರ್ಟ್ ನಲ್ಲಿ ವಜಾ ಆಗಿರೋದನ್ನ one nine sixty four one twenty ನಡಿನಲ್ಲಿ ಮರು ವಿಚಾರಣೆ ಮಾಡಿ ಅಂತ ಅಂದ್ಬಿಟ್ಟು ಅಲ್ಲಿಂದ ಕಳಿಸ್ಕೊಟ್ಟಿದ್ರು. ಆ ಡಾಕ್ಯುಮೆಂಟ್ಸ್ ಇಲ್ಲಿ ತಂದ್ಕೊಟ್ಟು ಒಂದೂವರೆ ವರ್ಷ ಆಗಿದೆ. ಅದನ್ನ ಸೂಕ್ತ ಕ್ರಮ ತಗೊಂಡು ನನಗೆ ನ್ಯಾಯ ಒದಗಿಸ್ಕೊಡ್ತಾ ಇಲ್ಲ. ನಾನು ಎ ಸಿ ಡಿ ಸಿ ಅವರೆಲ್ಲ ಹೋಗಿ ಲಾಸ್ಟ್ಗೆ ನನ್ಗೆ ಅಲ್ಲಿಂದನೂ ನ್ಯಾಯ ಸಿಗ್ತದಾಗ ಲಾಸ್ಟ್ಗೆ ಕಂದಾಯ ಸಚಿವ ಕೃಷ್ಣ ಬೈರೇಗೌಡರನ್ನ ಭೇಟಿಯಾದೆ.
ಹ್ಮ್
ಭೇಟಿಯಾದಾಗ ಅವರು ಎಲ್ಲಾ ಡಾಕ್ಯುಮೆಂಟ್ಸ್ ನ ಚೆಕ್ ಮಾಡಿ ಇಮಿಡಿಯೇಟ್ಲಿ ಇದನ್ನ ಸೂಕ್ತ ಕ್ರಮ ತಗೊಂಡು ನ್ಯಾಯ ಒದಗಿಸ್ಕೊಡ್ಬೇಕಂತ ಒಂದು ಇದು ಲೆಟರ್ ಕೊಟ್ರು. ಅದ ತಕೊಂಬಂದು ಖುದ್ದಾಗಿ ಭೇಟಿಯಾಗಿ ನರಸಿಂಹಮೂರ್ತಿ ಈಗಿರು ನರಸಿಂಹಮೂರ್ತಿ ಅವ್ರಿಗೆ ಕೊಟ್ಟೆ.
ತಹಸೀಲ್ದಾರ್.
ತಹಸೀಲ್ದಾರ್ ಅವ್ರಿಗೆ. ಅವರು ಆಯ್ತು ಮಾಡ್ಕೊಡ್ತೀನಿ, ಇದ್ರ ಬಗ್ಗೆ ಕ್ರಮ ತಗೋತೀನಿ, ನೀವು ಆಲೆ ಅಲ್ಗೊಂಡೋಗಿದ್ರಿ ಅಂತಂದ್ರು. ನೀವು ಎ ಸಿಗೆ ಬೆಲೆ ಕೊಡ್ಲಿಲ್ಲ, ಡಿ ಸಿ ಅವ್ರಿಗೆ ಬೆಲೆ ಕೊಡ್ಲಿಲ್ಲ ಅಂದ್ರೆ ನಾನು ಇನ್ನೆಲ್ಗೆ ಹೋಗ್ಲಿ, ನನಗೆ ಅನ್ಯಾಯ ಆಗದೆ ಅಂದ್ಬಿಟ್ಟು ನಾನು ಅಲ್ಲಿಗೆ ಹೋದಾಗ ಅದನ್ನ ತಗೊಂಬಂದ್ ಕೊಟ್ಟಾಗ ಸದ್ಯದಲ್ಲಿ ಇದು ಇತ್ಯರ್ಥ ಪಡಿಸ್ತೀನಿ ಅಂತ ಅಂದ್ಬಿಟ್ಟು ಆರ್ ಡಿ ಸೆಕ್ಷನ್ ಅವ್ರಿಗೆ ಗಿರಿಜಾ ಮೇಡಮ್ ಅವ್ರಿಗೆ ಕರೆದಿ ಹೇಳಿದ್ರು.
ಹ್ಮ್.
ಅದು ಹೇಳಿದ್ದೆ ಹೊರತು ಇವತ್ವರೆಗೂ ಅದೇನಾಯ್ತು ಏನ್ ಎತ್ತ ಅಂತ ಅದು ತಗೊಂಡ್ರ ಅಲ್ಲೇ ಮೂಲ ಬಿಸಾಕ್ಬಿಟ್ರೆ ಏನು ಅಂತ ಗೊತ್ತಿಲ್ಲ.
ಹ್ಮ್.
ತಿರುಗಿ ತಿರುಗಿ ಹಣ್ಣಾಗ್ಬಿಟ್ಟಿದ್ದೀನಿ. ನಮ್ಮ ತಂದೆ ಆರು ಏಳು ಎರಡ್ ಸಾವಿರದ ಹತ್ತರಲ್ಲಿ ತೀರೋದ್ರ ಅವತ್ತಿನಿಂದ ನಾ ಕೋರ್ಟ್ ಮೆಟ್ಲು, ತಾಲೂಕ್ ಆಫೀಸ್ಗಳು, ಇ ಒ ಕೋರ್ಟು, ಅಲ್ಲಿ ತಿರುಗಿ ತಿರುಗಿ A C court, D C court ಎಲ್ಲ ಅಲ್ದು ಬಿಟ್ಟಿದ್ದೀನಿ. ಅಷ್ಟು ನೋವು ತಿಂದ್ಬಿಟ್ಟಿದ್ದೀನಿ. ನಮ್ಮ ಅಪ್ಪನ ಆಸ್ತಿನ, ಪಿತಾರ್ಜಿತ ಆಸ್ತಿನ ನನ್ನ ಹೆಸರು ಖಾತೆ ಮಾಡ್ಕೊಳಕ್ಕೆ ಇವತ್ತಿನವರೆಗೂ ಆಯ್ತಾ ಇಲ್ಲ.
ಹ್ಮ್.
ಎಲ್ಲ ಮೋಸದಾಗ ವಂಚನೆ ನಡೀತಾ ಇದೆ. ನಾ ಕೇಳಿರೋ ದಾಖಲಾತಿನ ಯಾವ್ದನ್ನೂ ಸಂಪೂರ್ಣವಾಗಿ ಕೊಡ್ತಾ ಇಲ್ಲ. ಕೊಟ್ಟರು ನಾವು ಸಿಗಾಕತ್ತೀವಿ ಅಂತ ಕೊಡ್ತಾ ಇಲ್ಲ.
ಹ್ಮ್.
ಎಲ್ಲ ನಕಲಿ ಮರಣ ಪತ್ರ, ನಕಲಿ ದಾಖಲೆಗಳು, ನಕಲಿ ಡಾಕ್ಯುಮೆಂಟ್ಸ್ಗಳು ಕೊಟ್ಟು ಖಾತೆ ಮಾಡಿಸ್ಕೊಂಡವ್ರೆ.
ಹ್ಮ್.
ಇಲ್ಲಿ ಯಾವ್ದನ್ನೂ ಡಾಕ್ಯುಮೆಂಟ್ಸ್ಗಳನ್ನ ಇದು ಮಾಡ್ತಾ ಇಲ್ಲ.
ಮಾಡ್ತಾ ಇಲ್ಲ, ಕೊಡ್ತಾ ಇಲ್ಲ ನೀವು.
ಎಲ್ಲ ಎಲ್ಲ ಫೋರ್ಜರಿ ಸೈನ್ ಮಾಡ್ಕೊಂಡವ್ರೆ. ತಂದೆ ಹೆಸರು ವಿಸ್ಕಂಟೆ ಅಂತದೆ.
ಹ್ಮ್.
ವಿಸ್ಕಂಟೆಯನ್ನ ತಂದೆ ಹೆಸರು ನಿಂಗೇಗೌಡ ಅಂತದೆ ಟಿ ಸಿಲಿ.
ಹ್ಮ್.
ಮತ್ತೆ ಪ್ರೌಢಶಾಲೆಯಲ್ಲೂ ಅದೇ ಇದೆ.
ಹ್ಮ್.
ಬಿ ಒ ಆಫೀಸ್ನಲ್ಲೂ ಅದೇ ಇದೆ.
ಹ್ಮ್.
ಇವರು ಅದನ್ನ ತಿದ್ದಿ ನಿಂಗೇಗೌಡನ ಪುಟ್ಲಿಂಗೌಡ ಅಂತ ಮಾಡಿ ನಮ್ಮ ತಂದೆ ಹೆಸರನ್ನ ದುರುಪಯೋಗ ಪಡಿಸ್ಕೊಂಡು ಈ ನಾಗೇಂದ್ರಮ್ಮ ವೈಪಾಪು ನಿಂಗೇಗೌಡ ಅನ್ನೋಳು, ವಿಸ್ಕಂಟೆಯ ನಿಂಗೇಗೌಡ ಅನ್ನೋರು ನಮ್ಮ ಆಸ್ತಿನ ಒಡ್ಕೋಕ್ ಸಲುವಾಗಿ ಅಕ್ರಮ ಖಾತೆ ಮಾಡಿಸ್ಕೊಂಡಿದ್ರು.
ಹ್ಮ್. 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 ಹ್ಮ್.
ಅದು ಎ ಸಿ ಕೋರ್ಟಲ್ಲಿ ವಜಾ ಆಯ್ತು.
ಹ್ಮ್.
ಒಂದ್ ನಂಬರ್ ಆಧಾರ ಭೋಗ್ಯ ಮಾಡ್ಕೊಡ್ಲಾಗಿ ಅದು ವಜಾ ವಜಾ ಆಗ್ದೇನೆ ಎ ಸಿನಲ್ಲಿ ಸಿವಿಲ್ ಕಳಿಸಿದ್ದಾರೆ. ಸಿವಿಲ್ ಅಲ್ಲಿ ಈಗ ಅಂತಿಮ ಹಂತಕ್ಕೆ ಬಂದಿದೆ.
ಹ್ಮ್. ಹ್ಮ್.
ಅದು ಯಾ ಏನಾಗುತ್ತೆ ಏನು ಅಂತ ನೋಡ್ಬೇಕು, ಕಾದ್ ನೋಡ್ಬೇಕು.
ಹ್ಮ್. ಈಗ ಸಿವಿಲ್ ಅಲ್ಲಿ ಇದೆ.
ಸಿವಿಲ್ ಅಲ್ಲಿ ಇದೆ, ಸಿವಿಲ್ ಅಲ್ಲಿ ಇದೆ. ನಕಲಿ ಮರಣ ಪತ್ರಗಳನ್ನ ಮಾಡಿದ್ದಾರೆ.
ಹ್ಮ್.
ಇಲ್ಲಿ ಈ ತರ ಬೋಗಸ್ ಖಾತೆಗಳನ್ನ ಮಾಡಿ ಇಲ್ಲಿ ಚುನಾವಣಾಧಿಕಾರಿಯಲ್ಲಿ ಜಗನ್ನಾಥ್ ಅಂತ ಒಬ್ರು ಇದ್ದಾರೆ.
ಹ್ಮ್. ಹ್ಮ್.
ಅವನು ಮಾಜಿ ವಿ ಆಗಿದ್ನ ಹಿಂದೆ.
ಹ್ಮ್.
ಅವನೇನ್ ಮಾಡಿದಾನೆ, ಸುಳ್ಳು ದಾಖಲಾತಿಗಳನ್ನ ಕೊಟ್ಟು ಸುಳ್ಳು ಮರಣ ಪತ್ರಗಳ ಕೊಟ್ಟು ಬೊಟ್ಟು ಕುಟುಂಬದ ಆಸ್ತಿನ ಯಾರಿಗೂ ಗಮನಕ್ಕೆ ತರದೇನೆ ಮೂವತ್ತೆರಡು ಎಕರೆ ಖಾತೆ ಮಾಡ್ಕೊಬಿಟ್ಟ ಅವ್ರಿಗೆ.
ಹ್ಮ್. ಹ್ಮ್.
ಈಗ ನಾನು ಒಂದ್ಸಾರಿ ಹೋಗಿ ಭೇಟಿ ಕೇಳೋದಕ್ಕೆ, ನನ್ನ ಹತ್ರ ಜಾಸ್ತಿ ಮಾತಾಡಕ್ ಕೊಡ್ದು ನೀನು, ನಾನು ಆಗ ಹಿಂದೆ ವಿ ಆಗಿದೆ, ಈಗ ನಾನು ಚುನಾವಣೆ ಅಧಿಕಾರಿ ಕೆಲಸ ಮಾಡ್ತಾ ಇರೋದು, ಗೇಟ್ ನಿಂದ ಆಚ್ಕೋಬೇಕು ಅಂತ ಅನ್ಬಿಟ್ಟು ಅವಶ್ಯ ಶಬ್ದಗಳಿಂದ ಕೆಟ್ಟ ಮಾಡಿದಾಗ ಸುದರ್ಶನ್ ಸಾರು ತಹಸೀಲ್ದಾರ್ ಬಂದು ನೀನು ಅಕ್ರಮವಾಗಿ ಕದ್ದಿ ಖಾತೆ ಮಾಡಿರೋದ್ರಿಂದ ಅವ್ರಿಗೆ ಅವಾಜ್ ಆಗ್ತೀಯಾ, ಅವ್ರಿಗೆ ನೋವು ಆಗದೆ ಬಂದಿದ್ದಾರೆ, ಕಾನೂನು ರೀತಿಯಲ್ಲಿ ಏನ್ ಹೇಳ್ಬೇಕು ಕೇಳಿ ಕಳಿಸ್ಬೇಕು, ನೀವು ಅವ್ರಿಗೆ ಅಷ್ಟೊಂದು ನೋವು ಕೊಟ್ರೆ ಅವ್ರಿಗೆ ಬೇಜಾರಾಗಲ್ವಾ, ನೀನ್ ಇಷ್ಟೆಲ್ಲ ಮಾಡಿದಕ್ಕೆ ನಿನ್ಗೆ ವಿ ಇಂದ ತೆಗೆದು ನಿನ್ನ ಚುನಾವಣೆ ಅಧಿಕಾರಿಗೆ ಹಾಕಿರೋದು ನಿನ್ನ ಅಂತೆಲ್ಲ ಬೋದಿ ಅವ್ರು ಇದ್ ಮಾಡ್ಕೊಟ್ರು.
ಹ್ಮ್. ಹ್ಮ್. ಹ್ಮ್.
ಇವತ್ತು ಆ ಸುದರ್ಶನ್ ಸಾರ್ನ ನೆನ್ಸ್ಕೋತೀನಿ, ಅವ್ರು ಒಳ್ಳೆತನ ಮಾಡೋದಕ್ಕೆ ಎರಡ್ ಸಾರಿ ಇಲ್ಲಿ ಎಸ್ ತಹಸೀಲ್ದಾರ್ ಬಂದ್ರು. ಈಗ ಅವರು ಒಬ್ರು ಡಿ ಇದಕ್ಕೆ ಹೋದ್ರು, ಎ ಸಿ ಆಫೀಸ್ಗೆ ಹೋದ್ರು.
ಹ್ಮ್. ಹ್ಮ್. ಹ್ಮ್.
ಯಾಕೆಂದ್ರೆ ಒಳ್ಳೆತನ ಇದ್ದತ್ಗೆ ಅವ್ರು ಮಾಡಿದ್ಕೆ. ಈಗಲೂ ಅವ್ರನ್ನ ನೆನ್ಸ್ಕೋತೀನಿ. ಅವ್ರು ಹೋದ್ಮೇಲೆ ಈ ತಾಲೂಕು ಆಫೀಸ್ನಲ್ಲಿ ಒಂದು ಕೆಲಸಗಳು ಆಯ್ತಾ ಇಲ್ಲ. ಇವರು ಯಾರೋ ತಹಸೀಲ್ದಾರ್ ಒಬ್ರು ಇವ್ರು ಬಂದ್ರು, ಅವರು ಏನು ಕ್ರಮ ತಗೊಂಡಿಲ್ಲ. ಇವರು ಮಹೇಂದ್ರ ಸರ್ ಬಂದ್ರು, ಅವ್ರು ಏನು ಕ್ರಮ ತಗೋತಾ ಇಲ್ಲ. ಈಗ ನರಸಿಂಹಮೂರ್ತಿ ಅವ್ರು ಅವರೇ ಬರ್ತಾರೆ ಅಷ್ಟೇ, ಏನು ಸಾರ್ವಜನಿಕರ ಕಷ್ಟಗಳನ್ನ ಪಾಲನೆ ಮಾಡ್ತಾ ಇಲ್ಲ, ಶಿಸ್ತು ಪಾಲನೆ ಮಾಡ್ತಾ ಇಲ್ಲ.
ಯಾವ ತಹಸೀಲ್ದಾರ್ ಏನು ಸ್ಟೆಪ್ ತಗೋದಿಲ್ಲ.
ಯಾವ್ದೇ ಅಲ್ಲಿ ಅಲ್ಲೇ ಏನೇ ಸಮಸ್ಯೆ ಬಂದು ಹೇಳಿದ್ರೆ ಒಬ್ಬ ವ್ಯಕ್ತಿ ಅಲ್ಲೇ ಬಿಲ್ ಹೊಡೆದು we are ಐಗಳನ್ನ ಕರೆಸಿ ಇದನ್ನ ಸದ್ಯದಲ್ಲಿ ಇತ್ಯರ್ಥ ಪಡಿಸ್ಕೊಡಿ ಅಂತ ಹೇಳೋ ಮಟ್ಟಕ್ಕೆ ಇವರಿಲ್ಲ.
ಮೂವತ್ತು ವರ್ಷದಿಂದ ಅಲಿತಾವಿ ನಾವು. ಹೈಕೋರ್ಟ್ ಕೇಸ್ ಹಾಕವ್ನೆ.
ಹ್ಮ್.
ಎಲ್ಲ ಅವ್ರು ಕೇಳ್ಕೊಂಡೆ ಅವ್ರನ್ನೇ ಕೇಳ್ತಾರೆ.
ಹ್ಮ್.
We are ಐಗಳು ಹೇಳ್ದಂಗೆ ಇವ್ರು ಇರುದು ಈಗ.
ಹ್ಮ್.
ಹಾ, ಇವರು ತಹಸೀಲ್ದಾರ್ ಇವರೆಲ್ಲ ಅವ್ರೆ
ಅವರಿಲ್ಲ ಅಂದ್ರೆ.
ಹ್ಮ್.
ಅವರೇ ಹೆಡ್ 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 ಅವರು. ಒಬ್ಬ ತಹಸೀಲ್ದಾರ್ ಒಂದು we are ಐಗಳನ್ನ ಕರೆದಿ ಇದನ್ನ ಇತ್ಯರ್ಥ ಪಡಿಸ್ಕೊಡೋಕೆ ಈ ಈ ಅಪ್ಪನ್ಗೆ ತುಂಬಾ ಅನ್ಯಾಯ ಆಗದೆ ಅಂತ ಹೇಳ್ಬೇಕು. ಅವ್ರು ಕ್ರಮ ತಗೋತಾ ಇಲ್ಲ. We are ಐಗಳನ್ನ ಕೇಳ್ಕೊಂಡು ಆ ತಹಸೀಲ್ದಾರ್.
ವ್ಯವಹಾರ ಮಾಡ್ತಾವ್ರೆ. ಇಲ್ಲಿ ನಡೀತಾ ಇರೋ ಬೇಜಾನ್ ಅವ್ಯವಹಾರಗಳು ನಡೀತಾ ಇದೆ. ನಮ್ಮಂತ ಬಡಪಾಯಿಗಳಿಗೆ ಕೆಲಸ ಸಿಕ್ ನ್ಯಾಯ ಸಿಗ್ತಾ ಇಲ್ಲ. ಎಲ್ಲ ದುಡ್ಡಿನ ವ್ಯವಹಾರ, ಲಂಚ, ಬರೀ ಇದೇ ನಡೀತಾ ಇದೆ. ಅವ್ಯವಹಾರಗಳು ಬೇಜಾನ್ ನಡೀತಾ ಇದೆ. ನಾವು ದಿನನಿತ್ಯ ನೋಡಿ ನೋಡಿ ಸಾಕಾಗದೆ. ದಯವಿಟ್ಟು ನಿಮ್ಮಿಂದ ಸಾರ್ವಜನಿಕರಿಗೆ ನ್ಯಾಯ ಸಿಕ್ಲಿ, ಅದೇ ನಮ್ಮ ಆಸೆ. ನನ್ನಿಂದ ಹತ್ತಾರು ಜನಕ್ಕೂ ಒಳ್ಳೇದಾಗಬೇಕು. ನಿಮ್ ನಿಮ್ಮಿಂದನ ಸಾರ್ವಜನಿಕ ಪ್ರಚಾರ ಮಾಡಿ ಇಂಥ ತಾಲೂಕು ಆಫೀಸ್ನಲ್ಲಿ ಇಷ್ಟೆಲ್ಲ ಅನ್ಯಾಯ ನಡೀತಾ ಇದೆ ಚನ್ನಪಟ್ಟಣ ತಾಲೂಕು ಆಫೀಸ್ನಲ್ಲಿ ಅಂತ ಎಲ್ಕ ಪಬ್ಲಿಕ್ ಆಗ್ಬೇಕು. ಅವ್ರು ಇನ್ಮೇಲೆ ಅರಿವಾಗಿ ಇನ್ಮೇಲೆ ಸಾರ್ವಜನಿಕರ ಕಷ್ಟನ ಬಗೆಹರಿಸ್ಲಿ. ನನ್ನ ನನಗಾದ್ ನೋವು ಇನ್ನೊಬ್ರಿಗೆ ಆಗ್ಬಾರ್ದು ಅಂತ ನನ್ನ ಆಸೆ. ಇಷ್ಟೇ ನಾವು ಕೇಳ್ಕೊಳ್ಳೋದು ನಿಮ್ಮಲ್ಲಿ.
ಮಾತಾಡ್ಬೇಕು ಸರ್.
ಹ್ಮ್.
ಸರ್ ನಮಸ್ತೆ ಸರ್. ಸರ್ ನನ್ನ ಹೆಸರು ಚೆನ್ನಯ್ಯ ವಸ್ತ್ರದ ಅಂತೇಳಿ ಸರ್. ನಾನು ಪ್ರಸ್ತುತ ಸಂಘಟನೆಯ ರಾಜ್ಯಾಧ್ಯಕ್ಷ. ನಮ್ಮ ಸಂಘಟನೆಯ ಸಂಸ್ಥಾಪಕ ರಾಜ್ಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷರು ಸಿ ಎಚ್ ಜಿ ರಮೇಶ್ ಕುಣಿಗಲ್ ಅಂತೇಳಿ, ಕುಣಿಗಲ್ದವರು. ಅವರು ಸ್ಥಾಪನೆ ಮಾಡಿರ್ತಕ್ಕಂಥ ಒಂದು ಕಟ್ಟಿಕೊಟ್ಟಂತ ಒಂದು ಸಂಘಟನೆ ನಾವು ಮುಂದೆ ನಡೆಸ್ಕೊಂಡು ಹೋಗ್ತಕ್ಕಂಥ ಒಂದು ಪ್ರಯತ್ನ ಮಾಡ್ತಾ ಇದೀವಿ ಅಷ್ಟೇನೆ. ಇವತ್ತು ಅವರ ಆದೇಶದ ಅನ್ವಯ ನಾವು ಪ್ರತಿ ತಾಲೂಕಾ ಕಚೇರಿಯ ಮುಂದೆ ಮಾಹಿತಿ ಹಕ್ಕು ಮತ್ತು ಕಾನೂನು ಅರಿವು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಇವತ್ತು ಚನ್ನಪಟ್ಟಣ ತಾಲೂಕು ಕಚೇರಿ ಮುಂದೆ ಒಂದು ಕಾರ್ಯಕ್ರಮನ ಆಯೋಜನೆ ಮಾಡ್ಕೊಂಡಿದ್ದೀವಿ. ನಮ್ಮ ರಾಮನಗರ ಜಿಲ್ಲಾ ಸಮಿತಿಯ ಅಧ್ಯಕ್ಷರು, ಆಮೇಲೆ ಚನ್ನಪಟ್ಟಣ ತಾಲೂಕಾ ಅಧ್ಯಕ್ಷರ ನೇತೃತ್ವದಲ್ಲಿ ಈ ಕಾರ್ಯಕ್ರಮ ನಡೀತಾ ಇದೆ. ಬೆಳಗ್ಗೆಯಿಂದ ಸುಮಾರು ಸಮಸ್ಯೆಗಳು ಹೊತ್ತು ಬಂದಿರತಕ್ಕಂಥ ಜನ ಇವತ್ತು ಬಹಳಷ್ಟು ಸಮಸ್ಯೆಗಳು ಹೇಳಿದ್ರು. ಆ ಜನಪ್ರತಿನಿಧಿಗಳಾಗ್ಲಿ ಅಥವಾ ಆ ಯಾರೋ ಅಧಿಕಾರಿಗಳಾಗ್ಲಿ ಆ ಒಳ್ಳೆ ರೀತಿ ಸ್ಪಂದನೆ ಸಿಗ್ತಾ ಇಲ್ಲ ಅಂತ ಹೇಳಿದ್ರು. ಸೊ ಈ ನಿಟ್ಟಿನಲ್ಲಿ ನಾವು ಇದನ್ನ ನಮ್ಮ ಸಂಬಂಧಪಟ್ಟಂತ ಸ್ಥಳೀಯ ಅಧಿಕಾರಿಗಳ ಗಮನಕ್ಕೆ ತಗೊಂಡ್ ಬರ್ತೀವಿ. ಮುಂದಿನ ದಿನಗಳಲ್ಲಿ ಇದೇ ರೀತಿ ಸಮಸ್ಯೆಗಳು ನಡೆದಾಗ ನಮ್ಮ ಸಂಘಟನೆ ವತಿಯಿಂದ ಹೋರಾಟ ರೂಪಿಸೋದು ಅನಿವಾರ್ಯ ಆಗುತ್ತೆ. ಯಾಕೆ ಅಂತಂದ್ರೆ ಸಂಬಳ ಕೊಟ್ಟು ನಿಮ್ಮನ್ನ ಕೆಲಸ ಮಾಡಕ್ ಇಟ್ಕೊಂಡಿರೋದೇ ಸಂಬಳ ಕೊಟ್ಟು ನೀವು ಸಂವಿ ನಮ್ಮ ಹತ್ರ ಪೇಮೆಂಟ್ ತಗೊಂಡು ಸಂವಿಧಾನದಲ್ಲಿ ಕೆಲಸ ಮಾಡ್ತಕ್ಕಂಥವ್ರು. ಸೊ ನೀವು ನಮ್ಗೆ ಕೆಲಸ ಮಾಡ್ಬೇಕು. ಯಾಕೆ ಅಂತಂದ್ರೆ ನೀವು ಕೆಲಸ ಮಾಡೋದಕ್ಕೆ ಮಾಡೋದಕ್ಕೆ ಅಂತಾನೆ ಪೇಮೆಂಟ್ ತಗೊಂಡಿರ್ತೀರಿ. ನೀವು ಕೆಲಸ ಮಾಡಿ. ನಾವ್ ಹೇಳ್ತಕ್ಕಂಥದ್ದು ಇಷ್ಟೇ. ನೀವು ನಮ್ಮ ಸಂಘಟನೆ ಮುಖಾಂತರ ನಿಮ್ಮ ಏನು ಚನ್ನಪಟ್ಟಣ ತಾಲೂಕಾ ಸಮಿತಿಯ ತಾಲೂಕಾ ಅಧ್ಯಕ್ಷ, ತಾಲೂಕಾ ಮಟ್ಟದ ಅಧಿಕಾರಿಗಳಿಗೆ ನಾವು ಹೇಳ್ತಾ ಇದ್ದಷ್ಟೇನೆ, ಕೆಲಸ ಮಾಡಿ, ಕೆಲಸ ಮಾಡಿ ಜನರನ್ನ ಅಯ್ಯೋ ಅನ್ಸ್ಬೇಡಿ. ಜನರು ನಿಮ್ಮ ಹತ್ರ ಬರ್ತಾರೆ, ಜಾಸ್ತಿ ಓಡಾಡಿಸ್ಬೇಡಿ. ರೈತರು ಕೆಲಸ ಬಿಟ್ಟು ಬರಕ್ ಆಗಲ್ಲ. ನಿಮ್ಮ ಹತ್ರ ಬರೋದು ಬಹುಶಃ ಅನಕ್ಷರಸ್ಥರು, ರೈತರು ನಿಮ್ಮ ಹತ್ರ ಬರೋದು. ದುಡ್ಡು ಯಾರೋ ನಿಮ್ಮ ಹತ್ರ ಬರಲ್ಲ, ದುಡ್ಡು ಕೊಟ್ಟು ಕೆಲಸ ಮಾಡಿಸ್ಕೊಂಡು ಹೋಗ್ತಾರೆ. ಬಂದಿರತಕ್ಕಂಥ ರೈತರನ್ನ ಅಥವಾ ಯಾರೋ ಜಾಸ್ತಿ ಓಡಾಡಿಸ್ಬೇಡಿ, ಕೆಲಸ ಮಾಡ್ಕೊಡಿ. ಇದೇ ರೀತಿ ನಡೆದಿದ್ದೆ ಆದಲ್ಲಿ ಮುಂದಿನ ದಿನಗಳಲ್ಲಿ ಚನ್ನಪಟ್ಟಣ ತಾಲೂಕಾ ಸಮಿತಿ ಮುಂದೆ ಖಂಡಿತವಾಗ್ಲೂ ನಮ್ಮ ಸಂಘಟನೆ ವತಿಯಿಂದ ದೊಡ್ಡ ಮಟ್ಟದ ಹೋರಾಟ ಮಾಡ್ತೀವಿ. ಇನ್ನಾದ್ರೂ ಎಚ್ಚೆತ್ಕೊಂಡು ರೈತರ ಬಗ್ಗೆ ಅಥವಾ ಜನರ ನಾರ್ಮಲ್ ಸಾಮಾನ್ಯ ಜನರ ಬಗ್ಗೆ ಗಮನ ಹರಿಸಿ ಸಮಸ್ಯೆಗಳನ್ನ ಬಗೆಹರಿಸ್ತೀರಿ ಅಂತ ಕೇಳ್ಕೊತೀನಿ ಸರ್.